ಹೆತ್ತಂತ ತಾಯಿಗೆ ವಿಷ ಕೊಡೋದು ಕೂಡ ಒಂದೇ, ಹಸುವಿನ ಕೆಚ್ಚಲನ್ನ ಕೊಯ್ಯುವಂತ ಒಂದು ಮೃಗಗಳ ರೀತಿಯಲ್ಲಿ ನಡವಳಿಕೆ ಮಾಡಿದಂಥವ್ರು ಇರ್ತಾರೆ. ಸರ್ಕಾರ ಈಗಾಗಲೇ ಅರೆಸ್ಟ್ ಮಾಡಿದೆ, ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಈ ರೀತಿಯಂತ ಧೈರ್ಯ ಇವತ್ತಿನ ಸರ್ಕಾರದಲ್ಲಿ ಇದೊಂದು ಘಟನೆ ನಿನ್ನೆ ನಡೆದಿತ್ತು. ಈ ತರ ಅನೇಕ ಉದಾಹರಣೆಗಳು ಕಳೆದ ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಧರ್ಮದ ಮೇಲೆ ಬೇರೆ ಬೇರೆ ರೀತಿಯಂತ ಘಟನೆಗಳು ನಡೀತಾ ಇರೋದು, ಹಿಂದೂ ಕಾರ್ಯಕರ್ತರ ಕೊಲೆ ಆಗ್ತಾ ಇರೋದು. ಅದಕ್ಕೆ ಪೂರಕವಾಗಿ ಮುಂದಿನ ಹಂತ ಇವತ್ತು ಆಕಳಿನ ಕೆಚ್ಚಲನ್ನ ಕೊಯ್ಯುವ ಮುಖಾಂತರ ಒಂದು ಈ ನಡವಳಿಕೆಯನ್ನ, ರಾಕ್ಷಸ ಕೃತ್ಯವನ್ನು ತೋರಿಸುವಂತ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆಗೆ ಸರ್ಕಾರ ಈ ರೀತಿಯಂತ ವಿಚಾರಗಳಲ್ಲಿ ಕಠೋರ ನಿಲುವನ್ನ ತೆಗೆದುಕೊಳ್ತಾ ಇಲ್ಲ ಕಳೆದ ಒಂದೂವರೆ ವರ್ಷದಿಂದ. ಇದು ಮುಖ್ಯವಾದಂತ ಒಂದು ವಿಚಾರ ಈ ರೀತಿಯಂತ ಘಟನೆಗಳಿಗೆ ಅಂತ.